ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅವ್ರು ಹೇಳಿದ್ದು ಈ ರಾಜ್ಯದೊಳಗೆ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿದ್ದು ದೇಶದೊಳಗೆ ಯಾವ ರಾಜ್ಯದೊಳಗೂ ಇಲ್ಲ, ಇಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನದೊಳಗೆ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಿರಿ ಅಂತ ಒಂದು ಹೇಳಿದ್ದೆ. ಅದ್ರ ಜೊತೆಗೆ ನಾವು ಏನು ಮಂತ್ರಾಕ್ಷೆಯನ್ನು
ಮಂತ್ರಾಕ್ಷತೆ
ಕೊಟ್ಟಿಲ್ಲ, ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಗ್ಯಾರಂಟಿ.
ನಾನು ಈಗಲೂ ಕೇಳ್ತೀನಿ ಕೇಂದ್ರ ಸರ್ಕಾರಕ್ಕೆ ಮತ್ತು BJPಯವರಿಗೆ, ನಾವು ಬಡವರ ಹೊಟ್ಟೆಯನ್ನು ತುಂಬಿಸುವಂಥ ಕೆಲಸ, ಬಡವರ ಬಗ್ಗೆ ಕಾಳಜಿ ಮಾಡುವಂಥ ಕೆಲಸವನ್ನು ಮಾಡೋದು ಕಾಂಗ್ರೆಸ್ ಪಕ್ಷ. ಇವರು ಮಂತ್ರಾಕ್ಷೆಯಿಂದ ಹೊಟ್ಟೆ ತುಂಬಂಗಿಲ್ಲ ಅನ್ನೋದನ್ನು ಈ ರಾಜ್ಯದ ಜನತೆಗೆ, ಈ ದೇಶದ ಜನತೆಗೆ ಗೊತ್ತಾಗಿದೆ. ಆ ಮಂತ್ರಾಕ್ಷಿ ಅಕ್ಕಿನೂ ಅನ್ನಭಾಗ್ಯದ ಅಕ್ಕಿನೇ ಅವು. ಕಾಂಗ್ರೆಸ್ ಕೊಟ್ಟಂತ ಏನು ಇವರು Ayodhyaದಿಂದ ತರಿಸಿದ್ರ ಅವನ್ನ ಮಂತ್ರಾಕ್ಷಿನ? Ayodhyaದಿಂದ ಮಂತ್ರಾಕ್ಷಿ ತರಿಸಿದ್ರ?
ಇಲ್ಲೇ ರೆಡಿ.
ಇಲ್ಲಿನೇ ರೆಡಿ ಮಾಡಿದ್ದು. ನಾವು ಅನ್ನಭಾಗ್ಯ ಕೊಟ್ಟಂಥ ಅಕ್ಕಿನೇ ಮಂತ್ರಾಕ್ಷಿ ಆಗಿದಾವು. ಆದರೆ ಆ ಮಂತ್ರಾಕ್ಷಿಯಿಂದ ಹೊಟ್ಟೆ ತುಂಬಂಗಿಲ್ಲ. ಹೊಟ್ಟೆ ತುಂಬೋದು ಯಾವುದಂದ್ರೆ ಅನ್ನಭಾಗ್ಯ ಯೋಜನೆಯಿಂದ ಹೊಟ್ಟೆ ತುಂಬೋದು. ಇದನ್ನು ಅರ್ಥಕೊಳ್ಬೇಕು BJP ಮಿತ್ರರು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.